ನೋಡ್ಬೇಕು, ಎರಡೋ ಮ್ಯಾಲಿನ ತಾಕತ್ ನೋಡ್ಬೇಕಂದ್ರ ಬರೋರು ಬಹಳ ಜನ ಅದಾರ.
ಹೌದು.
ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವ್ ಹೇಳತಕ್ಕಂಥ ಉತ್ತರಕ್ಕ ಅಜ ಗಜಾಂತರ ಅಂತರ ಐತ್ರಿ ಮಾಸ್ತರ. 5 ಮಂದಿ ಗಾಡಿಯಾಗ ಉತ್ತರ ಹುಡುಕಲಕತ್ತಿರ ಎಲ್ಲ ವೇಸ್ಟ್ ಅದ ನಿಮ್ದು. 5 ಮಂದಿ ಕಿತ್ತಾಡ್ರು ಕೂಡ ನಿಮ್ದು ಎಲ್ಲಾ ಪೋಕಳ ಪಂಢರಪುರ ಅದ. ಬುಕ್ನ್ಯಾಗನ ಸುಡ್ತಾನ ಅವ್ರನ್ನ, ಗಾಡ್ಯಾಗ ಅಲ್ಲ.
ಯಾರು ಬುಕ್ ಅಂದಾರಲ್ಲ ಅವ್ರಿಗೆ.
ಯಾರ ಬುಕ್ ಅಂದಾರಲ್ಲ, ಬುಕ್ನ್ಯಾಗನ ಸುಡು ತಾಕತ್ತ ಅಟ್ಟ ಬುಕ್ ನಮ್ಮ ಕಡೆ ಅದಾವ. ಸೂರ್ಯನ ಬೆಳಕಿನ ಚಿತ್ತಾರ, ಹಕ್ಕಿಗಳ ಚಿಲಿಪಿಲಿ ಇಂಚರ, ಶುಭೋದಯದ ಅಲಂಕಾರ ಅರ್ಪಿಸುವೆ ನಿಮಗಿದು ಮುಂಜಾನೆ ನಮಸ್ಕಾರ, ಮುಂಜಾನೆ ನಮಸ್ಕಾರ ಅಂತ ಹೋತ.
ಹೌದು. ಹೌದು. ಕೊನೆ ಸಂಜೆನ ನಮಸ್ಕಾರ ಹೇಳುತ್ತಾ
ಮಾತ ಹೆಂಗ ಬರ್ತದ ತಮ್ಮ?
ಹೆಂಗ ಬರ್ತದ್ರಿಪ್ಪ ಮಾತಾ?
ಕಾಗೆಯ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲದೆ.
ಹೌದು.
ಕಾಗೆಯ ಮರಿ ಕೋಗಿಲೆಯಾಗಬಲ್ಲದೆ, ಆಡಿನ ಮರಿ ಆನೆಯಾಗಬಲ್ಲದೆ, ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲದೆ.
ಹೌದು. ಹೌದು.
ಅರಿವು ಆಚಾರ ಸಣ್ಣ ಜ್ಞಾನವನ್ನು ಅರಿಯದ ಗಾವಿಲರ ಮುಖವನ್ನು ನೋಡಲಾಗದು ಅಮುಗೇಶ್ವರ ಅಮುಗೇಶ್ವರ ಅಂತೇಳಿ ಮಾತು ಹೇಳಿರು.
ಹೌದು. ಹಿಂಗಂದ್ರ ಇದ್ರ ಅರ್ಥ ಬಿಡಿಸಿ ಹೇಳ್ರಿ.
ಆ ಆನೆ ಆಡಮಾರಿ ಜೋಡಿ ಆನೆ ಹೋಲಿಸರ್ ನಡೀತದ?
ಹೌದು, ಒಟ್ಟಾಗಂಗಿಲ್ಲ.
ಆಗುದಿಲ್ಲ. ಅದಕ್ಕ ಇದಕ್ಕ ಅಜ ಗಜಾಂತರ ಅಂತರದ. ಹಾಲಶಿರಗೂರದವ್ರ ಪ್ರಶ್ನೆ ಹೇಳಿದ್ರು, ಇವ್ರ ಉತ್ತರ ಹ್ಯಾಂಗ ಆಗ್ಯದಪ್ಪ ಅಂದ್ರ ಮುಗಳಿಹಾಳ ಮ್ಯಾಲ್ಯಾರ ಪ್ರಶ್ನೆಕ ಆಕಾಶಕ್ಕ ಮತ್ತು ಭೂಮಿಗೆ ಎಟ್ಟ ಅಂತರಲ್ಲ ಅಟ್ಟ ಅಜ ಗಜಾಂತರ ಅಂತರದ, ಅಟ್ಟ ಅಂತರದ.
ಹೆಂಗಾಗ್ಯದ್ರಿ? ಹೌದು, ಅದಕ್ಕಿಂತ ಒಂದು ಇಂಚ್ ತೆಳಗದ.
ಹೇಳು.
ಏನತ್ರಿ?
ನಾನು ಪ್ರಶ್ನೆ ಕೇಳಿದ್ದೆ.
ಏನತ್ ಕೇಳಿರಿ?
ಏನು ಕೇಳಿದೆ?
ಏನ್ರಿಪ್ಪ?
ನೀನು ಕೇಳಕತ್ತೀನಿ. ಇಲ್ಲ, ಅವ್ನು ಗೊತ್ತಲ್ಲ ಕೇಳತ್ತೀನಿ. ಹಾ, ಹಿಂಗಾಗ್ತದ ನೋಡು. ಇಲ್ಲ ಅಂದ್ರೆ ನಿದ್ದೆ ಮಾಡಿ ಬಂದ್ರೆ ಹಿಂಗಾಗ್ತದ ಅದು. ಹೇಳು.
ಏನತ್ರಿ?
ಕಂಬಳಿಯನ್ನ ಹೊಚ್ಕೊಂಡು ಒಬ್ಬ ಮುಖಂಡಸ್ಥಗ ಕಂಬಳಿ ಹೊಚ್ಕೊಂಡು ನಿವಾಳಿಕೆ ಮಾಡ್ತಾರ.
ನೀವ್ ಯಾಕೆ ಮಾಡ್ಯಾರ? ಹೌದು, ನೀವು ಶಾಣ್ಯಾರ್ದಿರ್ ನಾ ನೋಡಿನ ಅದನ್ನ.
ಆ ಹಾ ಹಾ ಹಾ.
ಬೇಡ ಸಾಲಿ ಕಲ್ಸಿದ ಮತ್ತ ನಿಮ್ ಹೆಣಕ್ ರೊಕ್ಕ ಬಡದು ಅಟ್ರ ಹುಷಾರಿರ್ಬೇಕಲ್ರಿ.
ಅಂದ್ರ ತಲೆ ನೆನಪೈತೆ, ನೀನ್ ನನ್ನ ನೋಡ್ಲಿಕ್ಕತ್ತಿದ್ದೀನಿ.
ಹಾ, ನಿಮಗೂ ನೋಡಕತ್ತೀನ್ರಿ ನಾ.
ಆ ಹಾ ಹಾ.
ಹೌದು, ಕಂಬಳಿ ನಿವಾಳಿಕೆ ತೆಗಿತಾರ.
ಇರ್ಲಿ, ಕಂಬಳಿ ನಿವಾಳಿಕೆ ತೆಗಿತಾರ.
ಹೌದು,
ಯಾವ ತೆಗಿತಾರ ಅನ್ನಂತ ಮಾತನ್ನ ಕೇಳಿದ್ರು.
ಕೇಳ್ಯಾರಿಪ್ಪ.
ಅದಕ್ಕೆ ನಾನು ನೇರವಾಗಿ ಉತ್ತರ ಕೊಟ್ಟೆ.
ಹೌದು.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಯಕ್ಸಂಬಾ ಗ್ರಾಮದಾಗಿ ಸದ್ಯ ಯಕ್ಸಂಬಾ ಹಾಲು ಮತದ ಮನೆತನದವರು ನನ್ನ ಮ್ಯಾಳಿನೊಳಗ ಡಗ್ಗ ಬರಸ್ತಾನ ಅಣ್ಣನ ಬಳಗದವರು. ಈ ಸದ್ಯ ಅವ್ರ ಮನೆತನದೊಳಗ ನಡೆಯುವಂತ ಪದ್ಧತಿ ತಿಳಿನ ಏನ ಅಲ್ಲಿ ನೋಡಾಕ ಹೇಳಿರೋರು.
ಹೌದೌದ್ರಿಪ್ಪ. ಏನತ್ರಿ?
ಸುಳ್ಳಂದ್ರ ಅಲ್ಲಿ ಹೋಗಿ ತೋರಿಸ್ತೀನಿ. ಯಕ್ಸಂಬಾ ಏನ್ ನಿಮಗೆ ಬೆಳಗಾವಿ ಜಿಲ್ಲಾಕ ಬಹಳ ದೂರ ಅದನ?
ಹೌದು, ಅವ್ರಿಗೂ ಬೆಳಗಾವಿ ಜಿಲ್ಲಾ ಜೂರಿಲ್ಲ, ನಿಮಗೂ ಬೆಳಗಾವಿ ಜಿಲ್ಲಾ ಜೂರಿಲ್ಲ. ಈ ಸದ್ಯ ಗಾಡಿ ಖರ್ಚು ಅವ್ರದು, ಗಾಡಿ ನಮ್ಮದು. ತೋರ್ಸಕ್ ಬಾ.
ಹೇಳು. ಏ ಇವ್ರು ಎಲ್ಲರೂ ಕುಡ್ಕೊಂಡು ಎಲ್ಲರೂ ಬರಾಕಾಗ್ತದ, ಜಾತ್ರೆ ಮಾಡಿ ಸಾಕಾಗ್ಯದ.
ಏನತ್ರಿ?
ನೋಡ್ಬೇಕು, ಎರಡೋ ಮ್ಯಾಲಿನ ತಾಕತ್ ನೋಡ್ಬೇಕಂದ್ರ ಬರೋರು ಬಹಳ ಜನ ಅದಾರ.
ಹೌದು.
ಹೊರಗೆ ಹಚ್ಬೇಕಂದ್ರ ಬಹಳ ಜನ ಹೊರಗೆ ಹಚ್ತಾರ.
ಹೌದು. ಹೌದು.
ನಾ ಏನು ಸುಳ್ಳು ಹೇಳಿಲ್ಲ, ಗೋಳು ಹೇಳಿಲ್ಲ, ನಡೀತಕ್ಕಂಥ ಪದ್ಧತಿ ಸದ್ಯ ನಡೀತದ.
ಹೌದು, ನಾವೇ ಇಲ್ಲಿ ಅಂತೇಳಿ ನಾವೇನು ಸುಳ್ಳು ಹೇಳಿಲ್ಲ.
ಬೇಕಾದ್ರೆ ಎಕ್ಸಾಮ್ ನಿಮಗೇನು ಬಹಳ ದೂರ ಅದ?
ಹೌದು.
ಇಲ್ಲ. ಬೇಕಾದ್ರೆ ಎಕ್ಸಾಮ್ ಪೂಜೆ ಯಾಕಂದ್ರೆ ರಗಾಡ ಮಂದಿ ಅದಾರ, ನಿಮ್ ಪೂಜೆಗಳ ಪರಿಚಯದವರು.
ಹೌದು.
ನಿಮ್ ಊರಾಗ ಹಿಂಗ ನಡೀತೈತೆ ನನಗೆ ಕೇಳ್ಕೊಳ್ಬೇಕು. ಕೇಳ್ಕೊಂಡು ಬಂದು ಹೊಳ್ಳಿ ನನಗೆ ಉತ್ತರ ಹೇಳ್ರಿ.
ನಡೆಯಂಗಿಲ್ಲ ಅಂದ್ರೆ ನನ್ನ ಕಿವುಚಿಗಡ್ಡಿ ಕೊರ್ದು ಇಲ್ಲೇ ಇರ್ತಾನ.
ನಡೆಯಂಗಿಲ್ಲ ಅಂದ್ರಪ್ಪ ಅಂದ್ರೆ ಇವತ್ತು ಎಷ್ಟ್ ರೊಕ್ಕ ಮುಗಿಸೋಣ, ಇಲ್ಲೇ ಗುಡಿಗೆ ಬಿಟ್ಟು ಹೊಕ್ಕಣ್ಣ.
ಹೌದು, ಒಂದೊಂದ್ ಕಡೆ ನಡೀತದ, ಒಂದೊಂದ್ ಕಡೆ ನಡೆಯಂಗಿಲ್ಲ.
ಹೇಳಿದ್ರು.
ಏನತ್ರಿ?
ಏ ಯಾವ್ದೋ ಒಂದು ಹೆಬ್ಬಳ್ಳಿ ಅತ್ತ.
ಹೆಬ್ಬಾಳ? ಯಾವ ಹೆಬ್ಬಾಳ?
ಹೆಬ್ಬಳ್ಳಿ, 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 ಹೆಬ್ಬಳ್ಳಿ ಹೇಳ್ರಿ ಅವ್ರು, ಧಾರವಾಡ ಕಡೆ ಹೆಬ್ಬಳ್ಳಿ.
ಸಿದ್ದನೂರ, ಹೆಬ್ಬಳ್ಳಿ. ಹೌದು, ಅಂದ್ರೆ ಇವ್ರೇನ ಆ ಕಡೆ ಹೋಗಿರ್ಬಾರ್ದು, ಇವ್ರು ಕಂಡಿರಬಾರ್ದು ಅದ.
ಅಂದ್ರ ನಾ ಅವ್ರು ಹೇಳೋರು ಬುಕ್ಕನ್ಯಾಗ ಓತ್ರ ಅದ್ಕ ಹೇಳ್ರು.
ಏನತ್ರಿ?
ಪುರಾಣ ಪುಂಡ್ರಗೋಷ್ಠಿ, ಶಾಸ್ತ್ರ ಶರಣರ ಗೋಷ್ಠಿ ಕಂಡತ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರು.
ಹೌದು, ಕಂಡಕ್ಟರು ಮಿಡ್ರಿ ಮಕ್ಕಳೇ.
ಯಾರಿಗೆ ಹೇಳೋರು?
ಯಾರಿಗ್ರಿ?
ಬಬಲಾದಿ ಸದಸ್ಯ ನಮ್ಮಂತವ್ ಯಾನು ತಿಳಿದಿಲ್ಲ ಅಂತವ್ರಿಗೆ ಮಾತಾ ಹೇಳಿದ್ರು ಇದನ್ನು.
ಯಾರಿಗೆ ತಿಳಿಯಂಗಿಲ್ಲ ಆ ಮಾತು ಹೇಳ್ಯಾರ.
ಹೌದು, ನಾ ಹೇಳಿದ ಮಾತಲ್ಲ, ಬಬಲಾದಿ ಸದಾಶಿವ ಮತ್ತೆ ಹೇಳಿದ ಮಾತಿದು.
ಹೌದು. ಹೌದು. ಹೌದೌದು.
ಹೇಳಿದ್ರು ಇಂಥ ಪುರಾಣದೊಳಗಿನೇ ಐತಿ.
ಏನತ್ರಿ? ಹೌದು.
ಹೌದಿಲ್ಲ? ಪುರಾಣ ಎಟ್ಟೆಟ್ಟು ಮಂದಿ ತಪ್ಪು ಬರ್ದಾರ, ಎಟ್ಟೆಟ್ಟು ಮಂದಿ ಕರೇನು ಬರ್ದಾರ.
ಹೌದು.
ಈ ಸದ್ಯ ಒಂದು ಮಾತು ಹೇಳ್ತೀನಿ, ಇದೇ ಯಕ್ಸಂಬಾ ಊರಲ್ಲಿ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ? ಏನ್ರಿ?
ಸಿಂಹದ ಚಿತ್ರ ಎಲ್ಲಿ ಯಾವ ದೇವಸ್ಥಾನಕ್ಕೂ ಇಲ್ಲ.
ಹೌದು, ಬೆಳಗಾವಿ ಜಿಲ್ಲಾ ಅಲ್ಲ, ಬಿಜಾ ಇದ್ರ ಬೆಂಗಳೂರು ಡಿಸ್ಟಿಕ್.
ನೀ ಮೊದಲು ಸುಮ್ಕುರು ಬೆಳಗಾವಿ ಜಿಲ್ಲೆ. ಯಾಕಂದ್ರ ಸಿಂಹದ ಲಾಂಛನ ನಮ್ಮ ವಿಧಾನಸೌಧಕ್ಕೆ ಮಾತ್ರ ಅದ ಸಿಂಹದ ಲಾಂಛನ.
ಹೌದು. ಹೌದು.
ಈ ಸದ್ಯ ನಮ್ಮ ಹಾಲು ಮತ ಧರ್ಮದೊಳಗ ಯಕ್ಸಂಬಾ ದೇವರಿಗಿತ್ತು, ಅದು ಮೊದಲು ಪುರಾಣದಾಗೂ ಬರದಾರ.
ಬರ್ದಾರ್ರಿಪ್ಪ.
ಯಕ್ಸಂಬಾ ದೇವರಿಗೆ ಐತಿ ಸಿಂಹದ ಲಾಂಛನ ಐತಿ ಅಂತ ಗುಡಿ ಮೇಲೆ ಚಿತ್ರ ಐತಿತ್ತು, ಪುರಾಣದಾಗ ಬರದಾರ. ಈ ಸದ್ಯ ಅದನ್ನ ಏನೋ ತಸ್ತಿ ಮಾಡಿ ಬಂದು ತಗದಾರ. ಇದಕ್ಕೆ ಹೆಂಗ ಅನ್ನೋದು? ಇದಕ್ಕೆ ಪುರಾಣ ಒಪ್ಕೋತೀರೇನ್ರಿ?
ಹೌದು,
ಮೊದಲು ಪುರಾಣ ಬರದಾರು ಇತ್ತು.
ಬರ್ದಾರ್ರಿಪ್ಪ. ಇತ್ತು.
ಈ ಸದ್ಯ ಬಂದ ಸರ್ಕಾರದವ್ರು ಬಂದು ಏನ್ ಮಾಡ್ಯಾರು? ಅದನ್ನ ತಗಸಿರು.
ತಕ್ಷರಿಪ್ಪ.
ಈ ಸದ್ಯ ನೋಡಾಕ ಬ್ಯಾರೆ ಚಿತ್ರ ಮಾಡ್ಯಾರ ಅಲ್ಲಿ ಯಕ್ಸಂಬಾ ಬೀರದೇವರಿಗೆ.
ಹೌದು, ಮಾದೇವನ ಸುತ್ತ. ಹೌದೌದು.
ಮತ್ತ ಅದನ್ನ ಬರದಾರಣ ಇಲ್ಲ. ಹೋಗಿ ನೋಡ್ರ, ನಾವು ಪುರಾಣದಾಗ ಕೊಡ್ತೀನಿ ಅಂತ ಹೋಗಿ ನೋಡ್ರೆ ಸಿಗಬೇಕಲ್ಲ ಅದು ಯಕ್ಸಂಬದಾಗ.
ಹೌದು.
ಹಂಗಾಗೋ ಮಾತಲ್ಲ.
ಹೌದೌದ್ರಿಪ್ಪ.
ಯಾಕಂದ್ರ ನೀವು ಹೇಳೋದು ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವು ಹೇಳತಕ್ಕಂಥ ಉತ್ತರಕ್ಕ ಅಜ ಗಜಾಂತರ ಅಂತರ ಇದ್ರಿ ಮಾಸ್ತರ.
ಹೌದು.
ಹೇಳಿದ್ರು 5 ಮಂದಿ ಗಾಡ್ಯಾಗ ಉತ್ತರ ಹುಡುಕಿ ಕರೆ ಎಲ್ಲ ವೇಸ್ಟ್ ಅದ ನಿಮ್ದು.
ಏನತ್ರಿ? ನಮಗೆ ಹೇಳ್ಯಾರನ್ರಿ 5 ಮಂದಿ.
ಹಾ, 5 ಮಂದಿ ಮಾಸ್ತರ್ಗಳು ಹುಡುಕ್ಯಾಡಕತ್ತಿರ ನನ್ನ ಪ್ರಶ್ನೆ ಉತ್ತರ ಕರೆ ಬುಕ್ನ್ಯಾಗ ನೀವ್ ಯಾನ್ ಉತ್ತರ ಕೊಡ್ಲಾಕತ್ರ ಎಲ್ಲಾ ಪೋಕಳ ಪಂಢರಪುರ ನಮಗ್ ಹೇಳ್ತಾರ.
ಹೌದು.
ಎಲ್ಲಾ ಪೋಕಳ ಪಂಢರಪುರ 5 ಮಂದಿ ಕಿತ್ತಾಡ್ರು ಕೂಡ ನಿಮ್ದು ಎಲ್ಲಾ ಪೋಕಳ ಪಂಢರಪುರ ಅದ.
ಹೌದು, 5 ಮಂದಿ ಕಿತ್ತಾಡ್ರು ಕೂಡ.
ಹಾ,
ಹೌದು.
ಯಾಕಪ್ಪ ಅಂದ್ರ ವಿಷಯ ಒಂದೊಂದು ಊರಾಗ ಒಂದೊಂದು ನಡೆದಿರ್ತಾವ, ಸತ್ಯ ಘಟನೆ ಏನಿರ್ತಾವ, ನಾನು ಸುಳ್ಳು ಹೇಳ್ತಿರ್ತೀವಿ.
ಹೌದು, ಹೌದ್ರಿಪ್ಪ.
ಇನ್ನೊಂದು ಮಾತು ಕೇಳಿದ ಅವ್ರಿಗೆ ಏನಂತೇಳಿ,
ಏನ್ರಿಪ್ಪ?
ಇನ್ನೊಂದ ಹಾಲು ಮತದೊಳಗ ಇನ್ನೊಂದು ಜನರಲ್ ಪ್ರಶ್ನೆ ಕೇಳಿದ್ರು.
ಜನರಲ್ ಪ್ರಶ್ನೆ.
ನಾವೇನು ಕೇಳಿದ್ದೀವಿ?
ಹೌದು.
ಈ ಸದ್ಯ ಆದ್ರೂ ಕೂಡ ಯಾಕಪ್ಪ ಅಂದ್ರೆ ಒಬ್ಬ ಹೆಣ್ಣು ಮಗಳ ತನ್ನ ಕಳ್ಳಿ ಕಳ್ಳಿ ಹಾಲು ತೆಗೆದ ಹೆಪ್ಪು ಹಾಕಿ ಮೊಸರು ಕಡದ ಬೆನ್ನಿ ತೆಗೆದಾಳ. ಆ ಹೆಣ್ಮಗಳ ಹೆಸರೇನ ಯಾ ದೇವರಿಗೆ ಕೇಳಿದೆ.
ಹೌದೌದು.
ಉತ್ತರ ನಾವ ಹುಡುಕ್ಯಾಡ್ಲಿಕ್ಕತ್ತಿದೀವಿ, ಶುಕ್ರ ಹೇಳ್ತೀವಿ, ಇಲ್ಲಂದ್ರೆ ಇಲ್ಲ.
ಸಿಕ್ಕ್ರೆ ಹೇಳ್ತೀವಿ, ಇಲ್ಲ ನೀವು. ಹೌದು, ಹೇಳ್ಯಾರಿಪ್ಪ.
ಹೌದಿಲ್ಲ? ಹಾ, ಕೇಳ ನೀವು ಸುಮ್ಮನೆ. ಹೌದಿಲ್ಲ?
ಹೌದು.
ಮಾತ ನಮಗ ನಿಮಗ ಅಜ ಗಜಂತ್ರ ಅಂತರದ ಒಂದು ಪ್ರಶ್ನೆ ಹಂಗೆ ಬಾಕಿ ಹಿಡಿದಾರ, ಇನ್ನ ಪಾಳೆ ಬರ್ತದ ಅವ್ರಿಗೆ.
ಹೌದು, ಹೌದು, ಹೌದ್ರಿಪ್ಪ.
ಹೇಳು.
ಹೇಳತ್ರಿ.
ಯಾಕಪ್ಪ ಒಬ್ಬ ಹಾಲು ಮತದೊಳಗ ಒಬ್ಬ ಶುದ್ಧಾಗಿರ್ತಕ್ಕಂಥವ ಮಗನಿಗೆ ಮಕ್ಕಳಾಗಿಲ್ಲ, ಮಗನಿಗೆ ಮಕ್ಕಳಾಗಿಲ್ಲ.
ಮಗನಿಗೆ ಮಕ್ಕಳಾಗಿಲ್ಲ,
ಮಕ್ಕಳಾಗಿಲ್ಲರಂತ ಸಂದರ್ಭದಾಗ ಕೊರಗಿ ಕೊರಗಿ ತೀರ್ಕೊಂಡನ.
ತೀರ್ಕೊಂಡನ.
ಆ ಸಿದ್ಧನ ಹೆಸರೇನ ಮಗನ ಹೆಸರೇನ ಕೇಳಿದಾಗ ನಾ ಸಿದ್ಧಾಟಿಕೆ ವಿಷಯ ಮಾತಾಡೀನಿ.
ಹೌದು, ಸಿದ್ಧಾರ್ಥಿಕ ವಿಷಯ.
ಅವ್ರು ಹೇಳ್ರು ಜ್ಯೋತಿ ಬಾತ.
ಯಾವ ಜೊತೆ ಬರೀ?
ಯಾವ ಜ್ಯೋತಿ ಹೇಳ್ರಿ ಯಾರು ಗೊತ್ತ? ಮತ್ ಬೇಕಾದ್ರ ಬುಕ್ ಬೇಕಾಗಿದ್ರ ನೋಡ್ಕೋರಿ, ಇಲ್ಲಕಂದ್ರ ನಮ್ಮ ಗಾಡ್ಯಾಗ ಬರ್ರಿ. ಇಂಥ ಬುಕ್ ಅಂದ್ರ ಬುಕ್ನ್ಯಾಗನ ಸುಡ್ತಾನ ಅವ್ರನ್ನ, ಗಾಡ್ಯಾಗ ಅಲ್ಲ.
ಯಾರು ಬುಕ್ ಅಂದಾರಲ್ಲ ಅವ್ರಿಗೆ.
ಯಾರ ಬುಕ್ ಅಂದಾರಲ್ಲ ಬುಕ್ನ್ಯಾಗನ ಸುಡು ತಾಕತ್ತ ಅಟ್ಟ ಬುಕ್ ನಮ್ಮ ಕಡೆ ಅದಾವ.
ಹೌದು
ಗುರುಗಳ ನಿಮ್ ಬಲ್ಲೆ ಅಟ್ಟದವ್ರು ತಿಳಿದ್ರೇನ ಬುಕ್ಕ?
ಹೌದು.
ಒಟ್ಟಿನ ಮನ್ಯಾಗ ರ್ಯಾಕ್ನ್ಯಾಗ ರ್ಯಾಕ್, ರ್ಯಾಕ್ನ್ಯಾಗ ರ್ಯಾಕ.
ಆ ಬುಕ್ ವಿಷಯ ಇಲ್ಲ ಯಾಕ್ರಿ? ಎಟ್ರಿ ಹೋಲ್ ಬಿಡ್ರಿ.
ಹೇಳೋ ಕಮಿಟರ್ ಯಾರು ಸಿದ್ಧಾಂತಿಗೆ ಮಾತುಗಾರರು, ಜನರಲ್ ಮಾತುಗಾರ.
ಸಿದ್ಧಾರ್ಥಿಗೆ ಜನರಲ್ಲ. ಹೌದು.
ಹೌದು.